ಇವತ್ತು ಎಲ್ಲರೂ ಕೂಡ ತುಂಬ ಮನಸ್ಸಿನಿಂದ ಈ ಒಂದು ಆಸ್ಪತ್ರೆಯನ್ನ ಉದ್ಘಾಟನೆ ಮಾಡಿದ್ವಿ. ಇದು ಹಲವಾರು ದಿವಸದಿಂದ ಆಗ್ಬೇಕು ಅಂತಕ್ಕಂಥ ಕೂಗು ಈ ಭಾಗದಲ್ಲಿತ್ತು. ಒಂದು ಇದಕ್ಕೆ ಶ್ರಮಿಸಿದಂತವರೆಲ್ಲರಿಗೂ ಕೂಡ ತಾಲೂಕು ವತಿಯಿಂದ ಅಭಿನಂದನೆ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಅದರಲ್ಲಿ ನಾವು ಇವತ್ತು ಯಾರೇ ಆಗಿರ್ಲಿ ಅದನ್ನ ಮಾಡಿದಂಥವ್ರನ್ನ ನಾನು ಸ್ಮರಿಸ್ಕೊಳ್ಳೋದು ನಮ್ಮ ಧರ್ಮ ಅಂತಕ್ಕಂಥದ್ದು ನಮ್ಮ ಭಾವನೆ. ಅದರಿಂದ ಇಲ್ಲಿ ಆ ಒಂದು ಉತ್ತಮವಾದಂತಹ ಸುಸಜ್ಜಿತವಾದಂತಹ ಒಂದು ಕಟ್ಟಡ ಇಲ್ಲಿ ನಿರ್ಮಾಣ ಆಗಿದೆ. ಇದು ದೇಗುಲ ಅಂತ ಭಾವಿಸ್ಕೋಬೇಕಾಗ್ತದೆ. ನಮ್ಮ ಸದಸ್ಯರು ಹೇಳಿದ ರೀತಿಯಲ್ಲಿ ಇವತ್ತು ಆಸ್ಪತ್ರೆ ಅಂದ್ರೆ ವೈದ್ಯಾಧಿಕಾರಿಗಳು ಇಲ್ಲಿ ಬಂದಂತವ್ರನ್ನ, ವೈದ್ಯರನ್ನ ನಾವು ಯಾವ ರೀತಿಯಲ್ಲಿ ನೋಡ್ತೇವೆ, ನಮ್ ಜೀವ ಉಳಿಸ್ತಾರೆ, ಅವರೇ ದೇವರು ಅಂತ ಕಾಪಾಡಿದ್ರು ಕಣಪ್ಪ ಅಂತ ನೆನ್ಸ್ಕೋತೀವಿ ನಾವೆಲ್ಲ. ಅದರಿಂದ ಎಲ್ಲ ವೈದ್ಯಾಧಿಕಾರಿಗಳು ಕೂಡ ಅವ್ರ ಸೇವೆ ಮನೋಭಾವ ಹೇಗಿರ್ಬೇಕು ಅಂದ್ರೆ ನಿಷ್ಕಲ್ಮಶವಾಗಿರ್ಬೇಕು. ಅವ್ರಿಗೆ ಏನೇ ಮನೆ ಕಡೆ ಟೆನ್ಷನ್ ಇದ್ರು ಕೂಡ ಅದೆಲ್ಲ ಮರೆತು ಯಾರು ರೋಗಿ ಬರ್ತಾನೆ ಅವನನ್ನ ಸರಿಯಾದ ರೀತಿಯಲ್ಲಿ ತಪಾಸಣೆ ಮಾಡಿ ಆತನಿಗೆ ಉತ್ತಮ ಚಿಕಿತ್ಸೆಯನ್ನ ಕೊಟ್ಟು ಅವನ ಗುಣವಂತನ ಮಾಡಿದ್ರೆ ಖಂಡಿತ ಯಾವತ್ತೂ ಕೂಡ ಡಾಕ್ಟರ್ ಮಾಡಿರಲ್ಲ. ಈಗಿರ್ತಕ್ಕಂಥ ಡಾಕ್ಟರ್ ನೀವೆಲ್ಲರೂ ಕೂಡ ಬೇಕು ಬೇಕು ಅಂತಿದ್ದೀರ. ಅವ್ನು ಚಿಕ್ಕ ವಯಸ್ಸಾದ್ರೂ ಕೂಡ ಉತ್ತಮ ರೀತಿಯಲ್ಲಿ ಈ ಭಾಗದಲ್ಲಿ 5 ವರ್ಷದಿಂದ ಸೇವೆ ಮಾಡ್ತಾ ಇರೋದ್ರಿಂದ ಖಂಡಿತ ಈಗ ವೈದ್ಯರ ಕೊರತೆ ಇರೋದ್ರಿಂದ ಎರಡು ಕಡೆಗೆ ಹಾಕಿದ್ದಾರೆ. ಖಂಡಿತ ಆಮೇಲೆ ಇಲ್ಲಿಗೆ ಒಂದು ನಿಯೋಜನೆ ಮಾಡಿಕೊಡುವಂತ ಕೆಲಸ ನಮ್ಮ DH ಅವರು, ನಮ್ಮ ಸಚಿವರು ಮಾಡಿಕೊಡ್ತಾರೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ನಮ್ಮಲ್ಲಿ 50ಕ್ಕೂ ಹೆಚ್ಚು ಎಲ್ಲ ಸ್ಟಾಫ್ನ ಕೊರತೆ ಇದೆ, ಸಿಬ್ಬಂದಿಯ ಕೊರತೆಗಳಿದೆ. ಅದನ್ನ ದಯಮಾಡಿ ಬೇಗ ಮಾಡಿಕೊಡ್ಬೇಕು ಅಂತ ಕೇಳಿದಾಗ ಸಚಿವರು ಖಂಡಿತ ಮಾಡ್ತೇವೆ ಅಂತಕ್ಕಂಥದ್ದು ಕೂಡ ಭರವಸೆ ಕೊಟ್ಟಿದ್ದಾರೆ. ಮತ್ತೆ ಚಿಕ್ಕನಾಯಕನಹಳ್ಳಿನಲ್ಲಿ 100 ಬೆಡ್ಡಿನ ಆಸ್ಪತ್ರೆಯನ್ನ ನಿರ್ಮಾಣ ಮಾಡಬೇಕು ಅಂತಕ್ಕಂಥದ್ದು ಕೂಡ ಅಲ್ಲೇ ಅವರು ಕೂತು ಎಲ್ಲಾರು ಅಧಿಕಾರಿಗಳಿಗೆ ಸೂಚನೆಯನ್ನ ಕೊಟ್ಟು ಇನ್ನು ಕೆಲವೇ ದಿನಗಳಲ್ಲಿ ಈ ಸತಿ ಬಜೆಟ್ ಒಳಗಡೆ ಆ ಚಿಕ್ಕನಾಯಕನಹಳ್ಳಿ ಆಸ್ಪತ್ರೆ 100 ಹಾಸಿಗೆಗಳ ಆಸ್ಪತ್ರೆ ಆಗ್ಬೇಕು ಅಂತಕ್ಕಂಥದ್ದನ್ನ ಆದೇಶವನ್ನ ಇವತ್ತು ಅಧಿಕಾರಿಗಳಿಗೂ ಕೂಡ ಸೂಚನೆಯನ್ನು ಕೊಟ್ಟಿದ್ದಾರೆ. ಖಂಡಿತ ತಾಲೂಕಿನ ಪರವಾಗಿ ಅಭಿನಂದನೆ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಯಾಕೆ ಅಂದ್ರೆ ತಾಲೂಕು ಹೆಡ್ ಕ್ವಾರ್ಟರ್ಸ್ ಎಲ್ಲರೂ ಕೂಡ ಬರ್ತಾರೆ. ಅಲ್ಲಿ ಹೆಚ್ಚಿನ ರೀತಿಯಲ್ಲಿ ವೈದ್ಯಾಧಿಕಾರಿಗಳು, ಸಿಬ್ಬಂದಿಗಳಿದ್ರೆ ಅಲ್ಲಿ ಹಲವಾರು ರೀತಿಯಲ್ಲಿ ಸರ್ಕಾರಿ ಆಸ್ಪತ್ರೆಗೆ ಬರೋರು ಯಾರು ಅಂದ್ರೆ ಬಡವರೇ ಬರ್ತಕ್ಕಂಥದ್ದು. ಆದ್ರಿಂದ ಇವತ್ತು ಉತ್ತಮ ಅಲ್ಲಿ ವೈದ್ಯರಿದ್ದಾರೆ, ಆದ್ರೆ ಇನ್ನು ಹಲವಾರು ಜನ ವೈದ್ಯರ ಅವಶ್ಯಕತೆ ಇದೆ. ಅಲ್ಲಿ ಮೂಳೆ ತಜ್ಞರು ಅವರ ಹುಷಾರಿಲ್ದಲ್ಲ ಅವರ ಇವತ್ತು ನಮಗೆ ಹಲವಾರು ತಿಂಗಳಿಂದ ಇಲ್ಲಿ ಸೇವೆ ಮಾಡ್ಲಿಕ್ಕೆ ಆಗ್ತಿಲ್ಲ. ಅವ್ರು ಇವತ್ತು ಅವ್ರ ವಾಲಂಟರಿ ರಿಟೈರ್ಮೆಂಟ್ ಕೊಟ್ಟಿದ್ದಾರೆ ಸರ್, ಅದನ್ನೊಂದು ಬೇರೆಯವ್ರನ್ನ ಅಲ್ಲಿಗೆ ಹಾಕೊಡುವಂತ ಕೆಲಸ ಆಗ್ಬೇಕು ಅಂತಕ್ಕಂಥದ್ದನ್ನ ನಾನು ತಾಲೂಕು ಪರವಾಗಿ ಒತ್ತಾಯವನ್ನು ಮಾಡ್ತಾ, ಇವತ್ತು ಅಂದಿನಕೆರೆ PHC ನ ಕಮ್ಯುನಿಟಿ ಸೆಂಟರ್ಗೆ, ಅದು ನಮ್ಮ ಜಿಲ್ಲೆಯ ಗಡಿ ಭಾಗ ಅಂದಿನಕೆರೆ, ಎಣ್ಣೆಗೆರೆ ಆ ಭಾಗದಲ್ಲಿ ಅಂದಿನಕೆರೆನ ಕಮ್ಯುನಿಟಿ ಸೆಂಟರ್ ಆಗಿ ಮಾರ್ಪಾಡು ಮಾಡ್ಬೇಕು ಅಂತ ನಾನು ವಿನಂತಿ ಮಾಡ್ಕೊತಾ, ಬೈಲುಕುಂಬ ಮಠ ಇಲ್ಲೆಲ್ಲ ಕೂಡ ಅಪ್ಗ್ರೇಡ್ ಮಾಡ್ತಕ್ಕಂಥದ್ದಾಗಬೇಕು ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ಹೇಳ್ತಾ, ಬೆಂಚೆ ಗೇಟ್ ಅಂದ್ರೆ ಅಲ್ಲಿ ಇವತ್ತು ಎಲ್ಲಾ ರೀತಿಯ ವಹಿವಾಟು ಸಾಕಾಣಿಕೆ ಎಲ್ಲ ಕೂಡ ಆಗ್ತದೆ. ಅಲ್ಲೂ ಕೂಡ ಒಂದು PHC ಆಗ್ಬೇಕು ಅಂತಕ್ಕಂಥದ್ದು ತಮ್ಮನ್ನ ಹೇಳ್ತಾ, ಇವತ್ತು ಗೂಬೆಹಳ್ಳಿ ಆಸ್ಪತ್ರೆ 1,64,000, 1 ಕೋಟಿ 64 ಲಕ್ಷದಲ್ಲಿ ನಿರ್ಮಾಣ ಆಗಿದೆ. ತುಂಬಾ ಉತ್ತಮ ರೀತಿಯಲ್ಲಿ ಕಟ್ಟಡ ನಿರ್ಮಾಣ ಆಗಿದೆ. ಅಲ್ಲಿ ಬೇಕಾದಂತ ಸಲಕರಣೆಗಳು ಕೂಡ ಈಗಾಗಲೇ ಹೇಳಿದ್ರು ಅಧ್ಯಕ್ಷರು, ಮನವಿ ಮಾಡಿದ್ರು. ಖಂಡಿತ ಈಗಾಗಲೇ ಸಚಿವರು DH ಅವ್ರಿಗೆ ನಿರ್ದೇಶನ ಕೊಟ್ಟಿದ್ದಾರೆ. ಇಲ್ಲಿ ಹಣದಲ್ಲಿ ಅದನ್ನ ತಗೊಂಡು ಎಲ್ಲಾ ರೀತಿಯ ಸಲಕರಣೆಗಳನ್ನು ಕೂಡ ನೀವು ತಗೊಳ್ಳಿ ಅಂತಕ್ಕಂಥದ್ದನ್ನ ಆದೇಶ ಕೊಡಕ್ಕೆ ಈಗಾಗಲೇ ಅವ್ರಿಗೆ ಸೂಚನೆ ನೀಡಿದ್ದಾರೆ. ಅದಕ್ಕೂ ಕೂಡ ಸಚಿವರಿಗೆ ಅಭಿನಂದನೆಯನ್ನ ಸಲ್ಲಿಸ್ತೇನೆ. ಒಂದು, ನಾವೆಲ್ಲರೂ ಕೂಡ ಇವತ್ತು ಸಿದ್ದೇಗೌಡರನ್ನ ಸ್ಮರಿಸ್ಕೋಬೇಕಾಗ್ತದೆ. ಇಷ್ಟು 4 ಎಕರೆ ಜಾಗ ಯಾರು ಕೊಡ್ತಾರೆ? ಯಾರು ಕೊಡ್ತಾರೆ? ಒಂದು ಕುಂಟೆಗೆ ಬದಿಗೆ ಕಿತ್ತಾಡುವಂತ ಕಾಲದಲ್ಲಿ ಇವತ್ತು ಅವರು ಅಷ್ಟು ಧಾರಾಳ ಮನಸ್ಸಿನಲ್ಲಿ ಇವತ್ತು ನಮ್ಗೆ 4 ಎಕರೆ ಜಮೀನು ಕೊಟ್ಟಿದ್ದಾರೆ. ಸನ್ಮಾನ್ಯ ಸಚಿವರಿಗೆ ನಾನು ಮನವಿ ಮಾಡ್ಕೊಳ್ಳೋದಿಷ್ಟೇ. ಇವತ್ತು ಆಗ್ಲಿ ಆಗ್ಲಿ ಸನ್ಮಾನ್ಯ ಸಚಿವರು ನಾನು ಮನವಿ ಮಾಡ್ಕೊಳ್ಳೋದಿಷ್ಟೇ, ಸಿದ್ದೇಗೌಡರು 4 ಎಕರೆ ಜಮೀನು ಕೊಟ್ಟಿದ್ದಾರೆ ಸರ್. ಅವ್ರ ಹೆಸರನ್ನ ಈ ಆಸ್ಪತ್ರೆಗೆ ಇಟ್ಕೊಡ್ಬೇಕು ಅಂತ ತಮ್ಮನ್ನ ಎಲ್ಲಾರ ಪರವಾಗೂ ಕೂಡ ನಾನು ಮನವಿ ಮಾಡ್ಕೋತೇನೆ. ದಯಮಾಡಿ ಅದೊಂದು ಅವ್ರ ಹೆಸರನ್ನ ಈ ಆಸ್ಪತ್ರೆಗೆ ಇಡಬೇಕು ಅಂತಕ್ಕಂಥದ್ದನ್ನ ತಮ್ಮನ್ನ ಮನವಿ ಎಲ್ಲರ ಪರವಾಗಿ ಮನವಿ ಮಾಡ್ಕೋತೇನೆ. ದಯಮಾಡಿ ಅವ್ರು, ಯಾಕೆಂದ್ರೆ ಹೆತ್ತವ್ರನ್ನ ನೆನ್ಕೋಬೇಕು, ಅದನ್ನ ನಾವೆಲ್ಲ ಮಾಡೋಣ, ಅದು ಧರ್ಮ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಇನ್ನು ಆರೋಗ್ಯ ಇಲಾಖೆಯಲ್ಲಿ ಈಗಾಗಲೇ ಹುಳಿಯಾರ್ನಲ್ಲಿ 8 ಕೋಟಿ ರೂಪಾಯಿನಲ್ಲಿ ಹೊಸ ಆಸ್ಪತ್ರೆ ನಿರ್ಮಾಣ ಆಗ್ತಾ ಇದೆ. ಇವತ್ತು ಎಲ್ಲಾ ಭಾಗದಲ್ಲೂ ಅಷ್ಟೇ ಇವತ್ತು ಉತ್ತಮ ರೀತಿಯಲ್ಲಿ ಇವತ್ತು ಚಿಕ್ಕನಾಯಕನಹಳ್ಳಿಗೆ ನಮ್ಮ ಮೈನಿಂಗ್ ಇದರಿಂದ 18 ಕೋಟಿ ರೂಪಾಯಿಗಳಲ್ಲಿ ಏನು ಇವು ಉಪಕರಣಗಳು ಎಲ್ಲಾ ರೀತಿಯ CT scanning ಎಲ್ಲದೂ ಕೂಡ ಇವತ್ತು ಆರ್ಡರ್ ಮಾಡಿದರೆ ಅದು ಟೆಂಡರ್ ಆಗ್ಬೇಕು. ಟೆಂಡರ್ ಆದ್ರೆ ಖಂಡಿತ ಎಲ್ಲಾ ರೀತಿಯ ಸವಲತ್ತು ಕೂಡ ತಾಲೂಕು ಹೆಡ್ ಕ್ವಾರ್ಟರ್ಸ್ ಅಲ್ಲಿ ಸಿಗುವಂತದ್ದಾಗ್ತದೆ. ಅವಾಗ ಉಚಿತವಾಗಿ ನಿಮ್ಗೆ ಎಲ್ಲಾ ರೀತಿ ಸೇವೆ ಸಿಗ್ತದೆ. ಖಾಸಗಿ ಆಸ್ಪತ್ರೆಗೆ ಹೋದ್ರೆ ನೀವೆಲ್ಲರೂ ಕೂಡ ಸುಲಿಗೆ ಮಾಡ್ತಕ್ಕಂಥದ್ದು ಆಗ್ತದೆ. ಅದನ್ನ ದಯಮಾಡಿ ನಿಲ್ಲಿಸ್ಬೇಕು ಅಂದ್ರೆ ಇವೆಲ್ಲ ಒಂದು ಸಲಗ ಏನು ಉಪಕರಣಗಳನ್ನ ಕೊಡಿಸುವಂತ ಕೆಲಸ ಶೀಘ್ರದಲ್ಲೇ ಮಾಡ್ತೇವೆ. ಸಚಿವರನ್ನ ಅವ್ರನ್ನ ಮನವೊಲಿಸಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಏನು ಗೂಬೆಹಳ್ಳಿಯಲ್ಲಿ ಸಿದ್ದೇಗೌಡರು, ಅಣ್ಣ ಹನುಮೇಗೌಡರು ಮತ್ತೆ ಉಷಕ್ಕ ಎಲ್ಲರೂ ಇದ್ದಾರೆ. ಖಂಡಿತ ಅವರೆಲ್ಲ ಉತ್ತಮ ರೀತಿಯಲ್ಲಿ ಇವತ್ತು ಗ್ರಾಮದ ಬಗ್ಗೆ ಕಾಳಜಿ ಇಟ್ಕೊಂಡು ಇವತ್ತು ಗ್ರಾಮಕ್ಕೋಸ್ಕರ ಸಾಕಷ್ಟು ಶ್ರಮವನ್ನು ವಹಿಸಿದ್ದಾರೆ. ಅವರೆಲ್ಲರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ಕೃತಜ್ಞತೆಯನ್ನು ಹೇಳೋದ್ರ ಜೊತೆಯಲ್ಲಿ ಸನ್ಮಾನ್ಯ ಸಚಿವರಿಗೆ ಹಲವಾರು ರೀತಿಯ ಸಮಸ್ಯೆಗಳು ಎದುರಾದ್ರೂ ಕೂಡ ಅವ್ರಿಗಿರ್ತಕ್ಕಂಥ ಅನುಭವದಲ್ಲಿ ಉತ್ತಮ ರೀತಿಯಲ್ಲಿ ಇವತ್ತು ಆರೋಗ್ಯ ಇಲಾಖೆನ ಸುಧಾರಣೆ ಮಾಡೋ ಹೆಜ್ಜೆಯನ್ನ ಇಟ್ಕೊಂಡು ಹೋಗ್ತಾ ಇದ್ದಾರೆ. ಖಂಡಿತ ಇವತ್ತು ನಾವು ಉತ್ತಮ ಆರೋಗ್ಯವನ್ನು ಕೊಟ್ರೆ ಖಂಡಿತ ಅವರ ಜೀವನವನ್ನ ಹೇಗಾದ್ರೂ ಕೂಡ ಮಾಡ್ಕೊಂಡು ಹೋಗ್ತಾರೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ಅವ್ರನ್ನ ಮನವಿ ಮಾಡ್ಕೋತೇನೆ. ಏನೇನು ನಮ್ಮ ಸರ್ಕಾರಿ ಆಸ್ಪತ್ರೆಗಳಿಗೆ ಬೇಕಾದಂತ ಸವಲತ್ತು ಇರ್ಬೋದು, ಅದನ್ನ ದಯಮಾಡಿ ತಾವು ಒದಗಿಸ್ಕೊಡುವಂತದ್ನ ಇಡೀ ರಾಜ್ಯದಲ್ಲಿ ಮಾಡಬೇಕು ಅಂತ ನಾನು ವಿನಂತಿಯನ್ನ ಮಾಡ್ಕೋತಾ, ಯಾಕೆಂದ್ರೆ ಇವತ್ತು ಹೆಣ್ಮಕ್ಳು ಸಾಕಷ್ಟು ಪರಿಶ್ರಮ ಮಾಡ್ತಾ ಇದ್ದಾರೆ. ಇವತ್ತು ಶ್ರೀಶಕ್ತಿ ಸಂಘಗಳು ಒಂದ್ ಕಡೆ, ಎಲ್ಲ ಮೈಕ್ರೋ ಫೈನಾನ್ಸ್ ಹಾವಳಿ ಇದೆಲ್ಲದಕ್ಕೂ ಕೂಡ ತುತ್ತಾಗ್ತಾ ಇರ್ತಕ್ಕಂಥ ಈ ಕಾಲದಲ್ಲಿ ಇವತ್ತು ನಾವು ಆರೋಗ್ಯವನ್ನು ಕಾಪಾಡಿದ್ರೆ ಅವ್ರೆಂಗೋ ಕೂಡ ಬದುಕೊಳ್ಳುವಂತದ್ದಾಗ್ತದೆ. ಯಾಕೆಂದ್ರೆ ಕಳೆದ 2 ವರ್ಷ, ಈಗ 3-4 ವರ್ಷದಿಂದ ಕರೋನಾ ಬಂದು ಸಾಕಷ್ಟು ಅವರ ಆರ್ಥಿಕ ಪರಿಸ್ಥಿತಿ ಕುಗ್ಗೋಗಿರ್ತಕ್ಕಂಥದ್ರಿಂದ ಇದನ್ನು ಚೇತರಿಸ್ಕೊಳ್ಳಿಕ್ಕೆ ಇನ್ನೂ ಹಲವಾರು ಕುಟುಂಬಗಳಾಗಿಲ್ಲ. ಮಕ್ಕಳ ವಿದ್ಯಾಭ್ಯಾಸ ಒಂದ್ ಕಡೆ, ಜೀವನದ ಪರಿಸ್ಥಿತಿ ಒಂದ್ ಕಡೆ, ಒಂದ್ ಕಡೆ ಮಳೆ ಬೆಳೆ ಆಗದೆ ಇದ್ದಂಥದ್ದು, ಇದೆಲ್ಲದನ್ನೂ ಕೂಡ ಎದುರಿಸ್ತಾ ಇರೋದ್ರಿಂದ ಇವತ್ತು ಅವ್ರಿಗೆ ನೆರವಾಗ್ತಕ್ಕಂಥದ್ದು.